Hello everyone, welcome to The Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ 18 ಜನವರಿ 2026ರಂದು ನಡೆದಂತಹ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಯ ಕೀ ಉತ್ತರಗಳನ್ನು ನೋಡೋಣ. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಿರುವ ಹಾಗೆ ನಾನು ಈಗ ಬಿಡಿಸುತ್ತಿರುವಂತಹ question paper booklet code R ಆಗಿದೆ, ಹೌದಾ? ನಿಮ್ಮ question paper booklet code P ಆಗಿರ್ಬೋದು, Q ಆಗಿರ್ಬೋದು, R ಆಗಿರ್ಬೋದು, S ಆಗಿರ್ಬೋದು ಅಥವಾ A B C D ಅಂತ ಯಾವುದೇ ಕೋಡ್ ಆಗಿರ್ಬೋದು. ಓಕೆ, ಸೊ ವಿದ್ಯಾರ್ಥಿಗಳು ಕಾಪಿ ಮಾಡಬಾರ್ದು ಅಂತ ಈ ಒಂದು ಬುಕ್ಲೆಟ್ಗಳಲ್ಲಿ ಕ್ವಶನ್ಗಳನ್ನ ಹಿಂದೆ ಮುಂದಾಗಿ ಕೊಟ್ಟಿರ್ತಾರೆ. ಆದರೆ ಎಲ್ಲ ಟೆಸ್ಟ್ ಬುಕ್ಲೆಟ್ ಕೋಡ್ಗಳಲ್ಲಿ ಕ್ವಶನ್ಗಳು ಸೇಮ್ ಇರುತ್ತೆ. ಸೊ ಹಾಗಾಗಿ ಈಗ ನಾನು ಹೇಳುವಂತಹ ಉತ್ತರಗಳನ್ನು ನೀವು ನಿಮ್ಮ ಉತ್ತರಗಳನ್ನು ಕಂಡುಕೊಳ್ಳಲು ಸಹ ನೋಡ್ಬೋದು. ಓಕೆ, ಸೊ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಈಗ ಸದ್ಯಕ್ಕೆ ನಾವು ಗಣಿತ ವಿಷಯದ ಅಥವಾ ಮ್ಯಾಥಮೆಟಿಕ್ಸ್ ವಿಷಯದ ಕೀ ಉತ್ತರಗಳನ್ನು ನೋಡೋಣ. ನೀವಿಲ್ಲಿ ನೋಡ್ಬೋದು, ನಾನು ಈಗ ಏನು ಇಂಗ್ಲೀಷ್ ಮೀಡಿಯಂ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಿದ್ದೀನಿ. ಅಂದರೆ ಈ ಸೈಡ್ ಇಂಗ್ಲೀಷ್ ಮೀಡಿಯಮ್ ಇದೆ, ಈ ಸೈಡು ಹಿಂದಿಯಲ್ಲಿದೆ. ಓಕೆ, ನಿಮ್ಮ ಮಾಧ್ಯಮ ಕನ್ನಡ ಮೀಡಿಯಮ್ ಆಗಿದ್ದರೆ ನೀವು ಸಹ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕಂಪೇರ್ ಮಾಡಿ ನೋಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮದೇನಾದರೂ ಕನ್ನಡ ಮೀಡಿಯಮ್ ಆಗಿದ್ದರೆ ಹೇಗಿರುತ್ತೆಪ್ಪ ಅಂತಂದರೆ, ಈ ಎಡಗಡೆ ಸೈಡು ಏನು ಕನ್ನಡದಲ್ಲಿ ಪ್ರಶ್ನೆಗಳಿರುತ್ತೆ, ಹಾಗೆ ಬಲಗಡೆ ಸೈಡು ಇಂಗ್ಲೀಷ್ನಲ್ಲಿ ಪ್ರಶ್ನೆಗಳು ಇರುತ್ತೆ. ಓಕೆ, ಸೊ ಹಾಗಾಗಿ ಈ ಒಂದು ಇಂಗ್ಲೀಷ್ ಪ್ರಶ್ನೆಗಳನ್ನ ಕಂಪೇರ್ ಮಾಡಿಕೊಂಡು ನೀವು ನಿಮ್ಮ ಕನ್ನಡ ಪ್ರಶ್ನೆಗಳಿಗೆ ಏನು ಉತ್ತರಗಳನ್ನು ಸಹ ನೀವು ಕಂಡುಕೊಳ್ಬೋದು. ಓಕೆ, ಸೊ ಈಗ ನಾವು ಪ್ರಶ್ನೆಗಳನ್ನ ಅಂದರೆ ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ. ಸೊ ಗಣಿತ ವಿಷಯದ 26ನೇ ಪ್ರಶ್ನೆ. ಓಕೆ, ಸೊ ಈ 26ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಅಲ್ಲಿ ಇರುವಂಥದ್ದು ಅಕ್ಯೂಟ್ ಆ್ಯಂಗಲ್ ಅನ್ನುವಂಥದ್ದು. ಓಕೆ, ಸೊ ಈ ವಿಡಿಯೋದಲ್ಲಿ ಕೇವಲ ಕೀ ಉತ್ತರಗಳನ್ನ ಮಾತ್ರ ನೋಡ್ತಾ ಹೋಗೋಣ. ಹಾಗೆ ಮುಂಬರುವ ವಿಡಿಯೋಗಳಲ್ಲಿ ಈ ಒಂದು ಕೀ ಉತ್ತರಗಳಿಗೆ ಸರಿಯಾದ ಎಕ್ಸ್ಪ್ಲನೇಷನ್ ಸಹ ನಾವು ನೋಡ್ತಾ ಹೋಗೋಣ. ಸೊ 26ನೇ ಪ್ರಶ್ನೆಗೆ ಎರಡನೇ ಆಪ್ಷನ್ ಉತ್ತರ ಆಗಿದೆ, ಅಕ್ಯೂಟ್ ಆ್ಯಂಗಲ್ ಅನ್ನುವಂಥದ್ದು. ಹಾಗೆ 27ನೇ ಪ್ರಶ್ನೆಯನ್ನು ನೋಡೋಣ. ಓಕೆ, ಮ್ಯಾಚ್ the following ಇದು ಪ್ರಶ್ನೆ ಆಗಿತ್ತು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಅಲ್ಲಿ ಇರುವಂಥದ್ದು. Okay, so A3 B4 C2 D1 ಆಗಿರುತ್ತೆ. ಓಕೆ, ಹಾಗೆ ಮುಂದಿನ ಪ್ರಶ್ನೆಗೆ ಹೋಗೋಣ, 28ನೇ ಪ್ರಶ್ನೆ. ಓಕೆ, ಸೊ 28ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿದೆ ನೋಡಿ. ಓಕೆ, A4 B3 C2 D1 ಅನ್ನುವಂಥದ್ದು.
ಓಕೆ, ನೆಕ್ಸ್ಟ್ 29ನೇ ಪ್ರಶ್ನೆ. ಸೊ 29ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಅಲ್ಲಿರುವಂಥದ್ದು. Okay, statement 1 is true and statement 2 is false ಅಂತ. ಓಕೆ, ಅಂದರೆ ಎರಡು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿರ್ತಾರೆ, ಅದರಲ್ಲಿ ಯಾವುದು ಕರೆಕ್ಟು ಅಂತ ಹೇಳಿ ನಿಮಗೆ ಅಥವಾ ಯಾವುದು ತಪ್ಪಾಗಿದೆ ಅಂತ ಹೇಳಲಿಕ್ಕೆ ಹೇಳಿರ್ತಾರೆ. ಹಾಗಾಗಿ 29ನೇ ಪ್ರಶ್ನೆಗೆ ಎರಡನೇ option is the right answer. ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ. 30ನೇ ಪ್ರಶ್ನೆ. 30ನೇ ಪ್ರಶ್ನೆ ಏನಿದೆ ಅಂತಂದರೆ, a cuboidal container has length 19 centimetre and height 10 centimetre. How wide must it be to hold 19,000 cubic centimetre of liquid ಅಂತ ಹೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1ನಲ್ಲಿದೆ, 1 ಮೀಟರ್ ಅನ್ನುವಂಥದ್ದು. ಓಕೆ, ಸೊ ಇದು ಆ್ಯಕ್ಚುಲಿ 100 ಸೆಂಟಿಮೀಟರ್ ಬರುತ್ತೆ. 100 ಸೆಂಟಿಮೀಟರ್ ಅಂತಂದರೆ 1 ಮೀಟರ್. ಇದನ್ನೆಲ್ಲ ನಾನು ಮುಂಬರುವಂಥ ವಿಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಓಕೆ, ನೆಕ್ಸ್ಟ್ 31ನೇ ಪ್ರಶ್ನೆಯನ್ನು ನೋಡಿ. ಏನಿದೆಪ್ಪ ಅಂತಂದರೆ, Shashi borrowed 25,000 rupees on simple interest at the rate of 8% per annum for 3 years. At the end of 3 years she paid back 30,000. How much money she still has to pay ಅಂತ ಕೇಳಿದ್ದಾರೆ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಅಲ್ಲಿರುವಂಥದ್ದು 1,000 ರೂಪಾಯಿಗಳು. ಓಕೆ, ಆವಾಗಲೇ ಹೇಳ್ದಂಗೆ ನೀವು ನಿಮ್ಮದೇನಾದರೂ ಕನ್ನಡ ಮಾಧ್ಯಮ ಆಗಿದ್ದರೆ ಇಂಗ್ಲೀಷ್ನಲ್ಲಿ ಕ್ವಶನ್ಗಳನ್ನ ಕಂಪೇರ್ ಮಾಡ್ತಾ ಹೋಗಿ, ಪ್ರಶ್ನೆಗಳು ಎಲ್ಲ ಸೇಮ್ನೇ ಇರ್ತವೆ. ಓಕೆ, ಸೊ 32ನೇ ಪ್ರಶ್ನೆಗೆ ನೋಡೋಣ. 32ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, Raju borrows rupees 6,840 from Raja on simple interest at the rate of 6.5% per annum. What amount will be paid back after 3 years 9 months ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 8,517.25 ರುಪೀಸ್ ಅನ್ನುವಂಥದ್ದು. ಓಕೆ, ಹಾಗೆ 33ನೇ ಪ್ರಶ್ನೆಯನ್ನು ನೋಡಿ, ಜಾಮೆಟ್ರಿಗೆ ಸಂಬಂಧಪಟ್ಟದ್ದು. ಏನು ಕೇಳಿದ್ದಾರೆ ಅಂತಂದರೆ, in the figure given below find the value of x minus y ಅಂತ ಕೇಳಿದ್ದಾರೆ. ಓಕೆ, ಸೊ ಮೊದಲಿಗೆ ನೀವು ಈ ಎಕ್ಸ್ ವ್ಯಾಲ್ಯೂ ಕಂಡುಹಿಡಬೇಕು, ಆ ನಂತರ ವೈ ವ್ಯಾಲ್ಯೂ ಕಂಡುಹಿಡಬೇಕು, ಆಮೇಲೆ ಎಕ್ಸ್ನಲ್ಲಿ ವೈಯನ್ನು ಕಳೆಯಬೇಕು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿ ಇದೆ ನೋಡಿ. ಓಕೆ, ಆಪ್ಷನ್ ನಂಬರ್ 3 ಆನ್ಸರ್ ಎಷ್ಟು ಬರುತ್ತೆ ಅಂತಂದರೆ 5 ಅನ್ನುವಂಥದ್ದು. ಓಕೆ, ಸೊ ಮುಂದಿನ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ನೋಟ್ ಇದೆ. ಅದೇನಂತಂದರೆ, ನೀವು ಈ ಮುಂದೆ ಬರುವಂತಹ ಆದರ್ಶ ವಿದ್ಯಾಲಯ ಏನು ಶಾಲೆಯ ಪ್ರವೇಶ ಪರೀಕ್ಷೆ ಆಗಿರ್ಬೋದು, ಹಾಗೆ ಮೊರಾರ್ಜಿ ಶಾಲೆಯ ಪ್ರವೇಶ ಪರೀಕ್ಷೆ ಆಗಿರ್ಬೋದು, ಅಥವಾ ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆ ಪ್ರವೇಶ ಪರೀಕ್ಷೆ ಆಗಿರ್ಬೋದು, ಇವುಗಳನ್ನೆಲ್ಲ ನೀವು ಅಟೆಂಡ್ ಆಗ್ತಿದ್ರೆ ನೀವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಬೋದು. ಓಕೆ, ಅಂದರೆ ನೀವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದ್ರಿಂದ ನಿಮಗೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಬರುತ್ತೆ. ಓಕೆ, ಯಾವ ರೀತಿಯಾಗಿ ನಮ್ಮ ಏನು ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳು ಬರುತ್ತೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಇದರಿಂದ ನೀವು ಎಕ್ಸಾಮ್ನಲ್ಲಿ ಕನ್ಫ್ಯೂಷನನ್ನು ಹೋಗಲಾಡಿಸ್ಬೋದು. ಹಾಗಾದರೆ ನಿಮಗೆ ಈ ಒಂದು ಆದರ್ಶ ವಿದ್ಯಾಲಯದ 2011ನೇ ಇಸ್ವಿಯಿಂದ 2025ನೇ ಇಸ್ವಿಯವರೆಗೆ ಟೋಟಲ್ 15 ವರ್ಷಗಳ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ವಿತ್ ಕೀ ಆನ್ಸರ್ ಇರುವಂಥದ್ದು ಬೇಕಾಗಿದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ಸೊ ನಾವು ನಿಮಗೆ ವಾಟ್ಸಪ್ ಮುಖಾಂತರನೇ PDF, ಈ ಕ್ವಶನ್ ಪೇಪರ್ಗಳ PDFನ್ನು ಸೆಂಡ್ ಮಾಡ್ತೀವಿ. ಓಕೆ, ಸೊ ಈ ಒಂದು PDFಗಳು ಉಚಿತ ಇರೋದಿಲ್ಲ. ನಾವು ನಿಗದಿಪಡಿಸಿರುವಂತಹ ಫೀಸನ್ನು ನೀವು ನಮಗೆ ಗೂಗಲ್ ಪೇ ಅಥವಾ ಫೋನ್ಪೇ ಮುಖಾಂತರ ಪೇ ಮಾಡಿದರೆ ನಿಮಗೆ ಈ ಒಂದು PDFಗಳನ್ನ ನಾವು ಸೆಂಡ್ ಮಾಡ್ತೇವೆ. ನೀವು ಅದನ್ನು ಜೆರಾಕ್ಸ್ ಆದರೂ ಓದ್ಕೊಳ್ಬೋದು ಅಥವಾ ಹಾಗೆ ಮೊಬೈಲ್ನಲ್ಲಿನೇ ಓದ್ಕೊಳ್ಬೋದು. ಓಕೆ, ಸೊ ಕೇವಲ ಆದರ್ಶ ವಿದ್ಯಾಲಯ ಮಾತ್ರ ಅಲ್ಲ, ಮೊರಾರ್ಜಿ ಪ್ರಶ್ನೆ ಪತ್ರಿಕೆಗಳು ಸಹ ಇವೆ, ಮಾದರಿ ಪ್ರಶ್ನೆ ಪತ್ರಿಕೆಗಳು ಸಹ ಇವೆ. ಬೇಕಾದಲ್ಲಿ ನಮ್ಮನ್ನು ಸಂಪರ್ಕ ಮಾಡಿರಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ, ಅಂದರೆ ಮುಂದಿನ ಪ್ರಶ್ನೆಯ ಕೀ ಉತ್ತರವನ್ನು ನೋಡ್ತಾ ಹೋಗೋಣ. ಸೊ 33ನೇ ಪ್ರಶ್ನೆದು ಕೀಯ ಉತ್ತರ ಯಾವುದಾಗಿತ್ತಂದರೆ ಆಪ್ಷನ್ 3ರಲ್ಲಿರುವಂಥದ್ದು 5 ಆಗಿತ್ತು. ನೆಕ್ಸ್ಟ್ 34ನೇ ಪ್ರಶ್ನೆಗೆ ನೋಡೋಣ. ಸೊ 34ನೇ ಪ್ರಶ್ನೆಯನ್ನು ನೋಡಿ. ಸೊ 34ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಅಲ್ಲಿರುವಂಥದ್ದು 132 ಅನ್ನುವಂಥದ್ದು. ಹಾಗೆ 35ನೇ ಪ್ರಶ್ನೆಯನ್ನು ನೋಡಿ. The supplementary angle of angle A is 1/3 of right angle, find the measure of angle A ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವ, ಸಾರಿ, ಆಪ್ಷನ್ ನಂಬರ್ 2ರಲ್ಲಿ ಇರುವಂಥದ್ದು 150 ಡಿಗ್ರಿ. ಹಾಗೆ 36ನೇ ಪ್ರಶ್ನೆಯನ್ನು ನೋಡಿ. 36ನೇ ಪ್ರಶ್ನೆ ಏನಿದೆ ಅಂತಂದರೆ, Rahul had ₹120, he bought a gift for his mother which costs 119.75 rupees, how much money is left with him ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4ರಲ್ಲಿ ಇರುವಂಥದ್ದು ₹10.25 ಅನ್ನುವಂಥದ್ದು. ಹಾಗೆ 37ನೇ ಪ್ರಶ್ನೆ ನೋಡಿ. ಸೊ 37ನೇ ಪ್ರಶ್ನೆ ಏನಂತಂದರೆ ಇದೊಂದು ಸಿಂಪ್ಲಿಫಿಕೇಷನ್ ಪ್ರಶ್ನೆ ಆಗಿದೆ. ಇವುಗಳೆಲ್ಲ ಕೂಡಬೇಕು ನೀವು. ಕೂಡಿಸಿದ ಮೇಲೆ ನಿಮಗೆ ಉತ್ತರ ಎಷ್ಟು ಬರುತ್ತೆ ಅಂತ ಕೇಳಿದ್ದಾರೆ. ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 909.339 ಅನ್ನುವಂಥದ್ದು. ಓಕೆ, ಹಾಗೆ 38ನೇ ಪ್ರಶ್ನೆಯನ್ನು ನೋಡಿ.
38ನೇ ಪ್ರಶ್ನೆ ಏನಿದೆ ಅಂತಂದರೆ, Rekha covers a distance of 15 kilometre walking with a speed of 3 kilometre per hour. How much distance would she cover in the same time if she walks at a speed of 7 kilometre per hour ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿ ಇರುವಂಥದ್ದು 35 ಕಿಲೋಮೀಟರ್. ಓಕೆ, ಸೊ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಮುಂಬರುವಂತಹ ಆದರ್ಶ ವಿದ್ಯಾಲಯ ಆಗಿರ್ಬೋದು, ಮೊರಾರ್ಜಿ ಆಗಿರ್ಬೋದು, ಈ ಒಂದು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಚಾನಲ್ನಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ, ಕ್ಲಾಸಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ನೆಕ್ಸ್ಟ್ 39ನೇ ಪ್ರಶ್ನೆಯನ್ನು ನೋಡಿ. The speed of a bus is 36 kilometre per hour. The distance covered by the bus in 10 seconds is ಅಂತ ಹೇಳಿದ್ದಾರೆ. ಸೊ ಈ ಒಂದು 39ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿ ಇರುವಂಥದ್ದು 100 ಮೀಟರ್ ಅನ್ನುವಂಥದ್ದು. ಹಾಗೆ 40ನೇ ಪ್ರಶ್ನೆ ನೋಡೋಣ. There are 48 rows of plants in a garden. Each row has 12 plants. If each plant needs 3 buckets of water, then how many buckets of water do we need for all the plants ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 1728. ಓಕೆ, ಹಾಗೆ 41ನೇ ಪ್ರಶ್ನೆಯನ್ನು ಸಹ ನೋಡ್ಬಿಡೋಣ. A shopkeeper sold an article for rupees 558, gaining 1/5 of the cost price. The cost price of the article is ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1ನಲ್ಲಿರುವಂಥದ್ದು 465 ರೂಪಾಯಿಗಳು. ನೆಕ್ಸ್ಟ್ 42ನೇ ಪ್ರಶ್ನೆಯನ್ನು ನೋಡೋಣ. ಸೊ 42ನೇ ಪ್ರಶ್ನೆ ಏನಿದೆ ಅಂತಂದರೆ, a shopkeeper buys a toy car for rupees 300 and sells it for rupees 330. What is his gain percentage ಅಂತ ಹೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1ರಲ್ಲಿರುವಂಥದ್ದು 10%. ಹಾಗೆ 43ನೇ ಪ್ರಶ್ನೆ ಸಿಂಪ್ಲಿಫೈ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಬೋರ್ಡ್ಮಾಸ್ ರೂಲ್ ಪ್ರಕಾರ ಮೊದಲಿಗೆ ಇಲ್ಲಿ ಡಿವಿಷನ್ ಮಾಡಬೇಕು, ಆಮೇಲೆ ಮಲ್ಟಿಪ್ಲಿಕೇಶನ್, ಆಮೇಲೆ ಎಡಿಷನ್, ಆಮೇಲೆ ಏನು ಸಬ್ಟ್ರಾಕ್ಷನ್, ಹೌದಾ? ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1ರಲ್ಲಿರುವಂಥದ್ದು 50 ಆಗಿರುತ್ತೆ. ನೆಕ್ಸ್ಟ್ 44ನೇ ಪ್ರಶ್ನೆಯನ್ನು ನೋಡಿ. A lady spent rupees 230.5 rupees on milk, 125 on bananas, 212 on apples and 197.50 on mangoes to make a dish for 15 persons. The cost per person is ಅಂತ ಹೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4ರಲ್ಲಿರುವಂಥದ್ದು 51 ಆಗಿದೆ. 45ನೇ ಪ್ರಶ್ನೆಯನ್ನು ನೋಡೋಣ.
So the average of first 10 natural numbers ಅಂತ ಹೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1ಲ್ಲಿರುವಂಥದ್ದು 5.5 is the right answer. Next ಏನಪ್ಪ ಅಂತಂದರೆ 46ನೇ ಪ್ರಶ್ನೆಯನ್ನು ನೋಡೋಣ. Okay, I am a multiple of both 2 and 5. Who am I if I am less than 14 ಅಂತ ಕೇಳಿದ್ದಾರೆ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿರುವಂಥದ್ದು 10 is the right answer. Next 47ನೇ ಪ್ರಶ್ನೆ, if K follows pattern 3, 9, 9, 27, K, 243, then the value of K is ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ಕೆ ಅಂತ ಏನಿದೆ ನೋಡಿ, ಇಲ್ಲಿ ಒಂದು ಅಂಕಿ ಬರಬೇಕು ಅಥವಾ ಸಂಖ್ಯೆ ಬರಬೇಕು, ಅದು ಯಾವುದು ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿರುವಂಥದ್ದು 81 ಅನ್ನುವಂಥದ್ದು. Next, the LCM and HCF of two numbers are 96 and 8 respectively. If one number is 24, then the other number is ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ option number 2 is the right answer, 32. Okay, 49ನೇ ಪ್ರಶ್ನೆಯನ್ನು ನೋಡೋಣ. The length of two iron rods are 144 meter and 64 meter. Which of the following is the maximum length of the rod which can measure each of them completely ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಅಲ್ಲಿರುವಂಥದ್ದು 16 ಮೀಟರ್. ನೆಕ್ಸ್ಟ್ 50ನೇ ಪ್ರಶ್ನೆಯನ್ನು ನೋಡಿ. If the cost of 32 apples is 512 rupees, then the cost of 52 apples is ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 832 ರೂಪಾಯಿಗಳು. ಓಕೆ, ಸೊ ಇಲ್ಲಿವರೆಗೆ ನಾವು 25 ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೇವೆ. ವಿಡಿಯೋ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ. ಹಾಗೆ ಈಗ ಮುಂದೆ 51ನೇ ಪ್ರಶ್ನೆಯನ್ನು ನೋಡೋಣ. The sum of the number 86954 and the number obtained by interchanging its tens digit and thousands digit is ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 172918. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಸೊ 52ನೇ ಪ್ರಶ್ನೆಗೆ ಹೋಗುವುದಕ್ಕಿಂತ ಮುಂಚೆ ಇನ್ನೊಮ್ಮೆ ರಿಮೈಂಡರ್ ಮಾಡ್ತೀನಿ ನಿಮಗೆ. ಸೊ ಏನಂತಂದರೆ ಈ ಒಂದು ಆದರ್ಶ ವಿದ್ಯಾಲಯ ಹಾಗೂ ಮೊರಾರ್ಜಿ ಶಾಲೆಗಳ ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಒಂದು ವಾಟ್ಸಪ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ಓಕೆ, ನೆಕ್ಸ್ಟ್ 52ನೇ ಪ್ರಶ್ನೆಯನ್ನು ನೋಡೋಣ.
ಒಂದು ನಿಮಿಷ, 52ನೇ ಪ್ರಶ್ನೆ. ಓಕೆ, 51ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿತ್ತು ಅಂತಂದರೆ ಆಪ್ಷನ್ ನಂಬರ್ 3 172918 ಆಗಿತ್ತು. 52ನೇ ಪ್ರಶ್ನೆಯನ್ನು ನೋಡೋಣ. The temperature at which readings in Celsius and Fahrenheit are equal ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4ರಲ್ಲಿರುವಂಥದ್ದು -40 ಡಿಗ್ರಿ. ಓಕೆ, ನೆಕ್ಸ್ಟ್ 53ನೇ ಪ್ರಶ್ನೆಯನ್ನು ನೋಡಿ. The normal body temperature of a healthy man is 37 degree Celsius, in Fahrenheit it is ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 98.6 degree Fahrenheit. Okay, so normal human body temperature. Okay, ಒಬ್ಬ ಆರೋಗ್ಯವಂತ ಮನುಷ್ಯನ ದೇಹದ ತಾಪಮಾನ ಎಷ್ಟಿರುತ್ತೆ ಅಂತಂದರೆ ಸೆಲ್ಸಿಯಸಲ್ಲಿ ಹೇಳೋದಾದರೆ 37 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಹಾಗೆ ಫ್ಯಾರನ್ಹೀಟಲ್ಲಿ ಹೇಳೋದಾದರೆ 98.6 ಡಿಗ್ರಿ ಫ್ಯಾರನ್ಹೀಟ್ ಇರುತ್ತೆ. ನೆಕ್ಸ್ಟ್ 54ನೇ ಪ್ರಶ್ನೆಯನ್ನು ನೋಡಿ. The smallest fraction among ಅಂತ ಕೇಳಿದ್ದಾರೆ. 11/5, 11/9, 11/7, 11/6 ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 11/9 ಅಥವಾ 9ನೆಯ 11 ಅಂತ. ಓಕೆ, ನೆಕ್ಸ್ಟ್ 55ನೇ ಪ್ರಶ್ನೆಯನ್ನು ನೋಡೋಣ. Arrange the following in descending order of their values ಅಂತ ಹೇಳಿದ್ದಾರೆ. ಡಿಸೆಂಡಿಂಗ್ ಅಂತಂದ್ರೆ ಏನು? ಇಳಿಕೆ ಕ್ರಮ, ಹೌದಾ? ಇಳಿಕೆ ಕ್ರಮದಲ್ಲಿ ನೀವು ಈ ಒಂದು ಆಪ್ಷನ್ಗಳನ್ನ ಹೇಳಬೇಕು. ಸೊ ಹಾಗಾದರೆ 55ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿ ಇರುವಂಥದ್ದು 5/6, 7/9, 11/18, 1/3 ಅನ್ನುವಂಥದ್ದು. ಹಾಗೆ 56ನೇ ಪ್ರಶ್ನೆಯನ್ನು ನೋಡಿ. ಸೊ ಈ 56ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿ ಇರುವಂಥದ್ದು 7.695 kg ಅನ್ನುವಂಥದ್ದು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಹೋಗಿ. ನೆಕ್ಸ್ಟ್ 57ನೇ ಪ್ರಶ್ನೆಯನ್ನು ನೋಡಿ. Which of the following is equal to 2.9 litre plus 4 litre 9 millimetre ಅಂತ ಕೇಳಿದ್ದಾರೆ. ಸೊ ಎಡಿಷನ್ ಮಾಡಬೇಕು ನೀವು ಇಲ್ಲಿ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿ ಇರುವಂಥದ್ದು 6.909 ಲೀಟರ್. 58ನೇ ಪ್ರಶ್ನೆ ನೋಡಿ. Which of the following Roman numeration is incorrect? Okay, ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಓಕೆ, ತಪ್ಪಾಗಿರುವಂತಹ ರೋಮನ್ ನ್ಯೂಮರೇಷನನ್ನು ನೀವು ಹೇಳಬೇಕು. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿ ಇರುವಂಥದ್ದು XVV. 59ನೇ ಪ್ರಶ್ನೆಯನ್ನು ನೋಡಿ.
59ನೇ ಪ್ರಶ್ನೆ, the supplementary angle of complementary angle of 3 times of 20 degree is ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4ರಲ್ಲಿ ಇರುವಂಥದ್ದು 150 ಡಿಗ್ರಿ. ಓಕೆ, ನೆಕ್ಸ್ಟ್ 60ನೇ ಪ್ರಶ್ನೆಯನ್ನು ನೋಡಿ. Roman number equal to sum of the Roman numbers XL V III and XX VII ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು LXXV. ಹಾಗೆ 61ನೇ ಪ್ರಶ್ನೆಯನ್ನು ನೋಡಿ. The cost of the 18 notebooks is 1296. Then the cost of 11 notebook is ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 792 ರೂಪಾಯಿಗಳು. ಹಾಗೆ 62ನೇ ಪ್ರಶ್ನೆಯನ್ನು ನೋಡಿ. 62ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4ರಲ್ಲಿರುವಂಥದ್ದು 7/20 ಅನ್ನುವಂಥದ್ದು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಹೋಗಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. 63ನೇ ಪ್ರಶ್ನೆಯನ್ನು ನೋಡೋಣ. Fill in the blank, sorry, fill in the box ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಭಿನ್ನರಾಶಿಯಲ್ಲಿ ಈ 3 whole 5/6 ಅನ್ನು ಕಳೆದರೆ 2 whole 4/5 ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 6 whole 19/30 ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ 64ನೇ ಪ್ರಶ್ನೆಯನ್ನು ನೋಡೋಣ. A sum of rupees 2320 is divided between Sita and Geeta in the ratio 3:5. What are the shares of Sita and Geeta respectively ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 870 ರೂಪಾಯಿಗಳು ಮತ್ತು 1450 ರೂಪಾಯಿಗಳು. ಹಾಗೆ 65ನೇ ಪ್ರಶ್ನೆಯನ್ನು ಸಹ ನೋಡೋಣ. In a packet of 680 pens, number of red pens is 140 and the number of green pens is 160. If the remaining pens are blue, then the ratio between green pens and blue pens is ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1ರಲ್ಲಿರುವಂಥದ್ದು 8:19, 8:19 ಅನ್ನುವಂಥದ್ದು. ಹಾಗೆ 66ನೇ ಪ್ರಶ್ನೆಯನ್ನು ನೋಡಿ. ಸೊ 66ನೇ ಪ್ರಶ್ನೆ, a chocolate brick is in the shape of a cube of side 6 centimeter. Kavita cut it into small cubes, each of side 2 centimeter. The number of small chocolate cubes so obtained is ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿ ಇರುವಂಥದ್ದು 27. ಓಕೆ, 27 ಕ್ಯೂಬ್ಗಳವರೆಗೆ ಸಿಗುತ್ತೆ. ನೆಕ್ಸ್ಟ್ 67ನೇ ಪ್ರಶ್ನೆಯನ್ನು ನೋಡಿ.
The number 1 is ಅಂತ ಕೇಳಿದ್ದಾರೆ. The number 1 is. Okay, so ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ neither prime number nor composite number. ಅಂದರೆ 1 ಅನ್ನುವಂಥದ್ದು ಪ್ರೈಮ್ ನಂಬರ್ನೂ ಅಲ್ಲ, ಕಾಂಪೋಸಿಟ್ ನಂಬರ್ನೂ ಅಲ್ಲ ಅನ್ನುವಂಥದ್ದು. ಓಕೆ, ಸೊ 68ನೇ ಪ್ರಶ್ನೆಯನ್ನು ನೋಡೋಣ. How many prime numbers are there between 30 and 60 ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿ ಇರುವಂಥದ್ದು 7 ಪ್ರೈಮ್ ನಂಬರ್ಗಳು. ಅಂದರೆ 30 ಮತ್ತು 60ರ ನಡುವೆ ಟೋಟಲ್ ಆಗಿ 7 ಪ್ರೈಮ್ ನಂಬರ್ಗಳು ಇವೆ. 69ನೇ ಪ್ರಶ್ನೆಯನ್ನು ನೋಡಿ. The number of triangles in the following ಅಂತ ಕೇಳಿದ್ದಾರೆ. ಸೊ ಈ ಒಂದು ಚಿತ್ರದಲ್ಲಿ ಎಷ್ಟು ತ್ರಿಭುಜಗಳು ಇವೆ ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4ರಲ್ಲಿ ಇರುವಂಥದ್ದು 6 ತ್ರಿಭುಜಗಳು. ಓಕೆ, ನೆಕ್ಸ್ಟ್ 70ನೇ ಪ್ರಶ್ನೆಯನ್ನು ನೋಡಿ. ಇದು ಒಂದು ಮ್ಯಾಚ್ the following ಪ್ರಶ್ನೆ ಆಗಿದೆ. Okay, so match the following ಪ್ರಶ್ನೆ. ಸೊ ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿ ಇರುವಂಥದ್ದು A 2, B 1, C 4, D 3 ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ 71ನೇ ಪ್ರಶ್ನೆಯನ್ನು ನೋಡೋಣ. If the average of 5, 13, 18, 20, 22 k and k plus 6 is 16, then find the value of k ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿ ಇರುವಂಥದ್ದು 14 ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ 72ನೇ ಪ್ರಶ್ನೆಯನ್ನು ನೋಡೋಣ. 72ನೇ ಪ್ರಶ್ನೆ, ಇನ್ನು ಕೇವಲ ಮೂರೇ ಪ್ರಶ್ನೆಗಳು ಉಳಿದಿವೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಕೀ ಉತ್ತರಗಳನ್ನು ನಾವು ಹೇಳ್ತಾ ಹೋಗ್ತೇವೆ. ಓಕೆ, ನೆಕ್ಸ್ಟ್ 72ನೇ ಪ್ರಶ್ನೆಯನ್ನು ನೋಡಿ. There are 1240 employees in an organisation, out of which 25% are given promotion. Okay, how many employees got promotion ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ರಲ್ಲಿರುವಂಥದ್ದು 310. ಓಕೆ, ಹಾಗೆ 73ನೇ ಪ್ರಶ್ನೆಯನ್ನು ಸಹ ನೋಡೋಣ. A man earns rupees 3200 per day and spends 2800 per day. The percentage of his saving per day is ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ರಲ್ಲಿರುವಂಥದ್ದು 12.5%. ಓಕೆ, ಹಾಗೆ 74ನೇ ಪ್ರಶ್ನೆಯನ್ನು ನೋಡಿ.
ಏನು ಕೇಳಿದಾರಪ್ಪ ಅಂತಂದರೆ 74ನೇ ಪ್ರಶ್ನೆಯಲ್ಲಿ area of the figure given above is ಅಂತ ಕೇಳಿದ್ದಾರೆ. ಅಂದರೆ ಇದು ಎಲ್ಲ ಏರಿಯಾ ಎಷ್ಟಿದೆ ಅಂತ ನೀವು ಹೇಳಬೇಕು, ವಿಸ್ತೀರ್ಣ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1ರಲ್ಲಿ ಇರುವಂಥದ್ದು 17.25 ಸೆಂಟಿಮೀಟರ್ ಸ್ಕ್ವೇರ್. ಓಕೆ, ಚದರ ಸೆಂಟಿಮೀಟರ್ಗಳು ಅಂತ. Okay, last but not the least, okay, 75ನೇ ಪ್ರಶ್ನೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಕೊನೆಯ ಪ್ರಶ್ನೆ ಏನಿದೆ ಅಂತಂದರೆ, a square shaped garden needs to be fenced with two rounds of rope. If the side of the garden is 35 meter and the cost of the rope is rupees 2 per meter, then the total cost of rope used for fencing will be ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ 560 ರೂಪಾಯಿಗಳು. ಓಕೆ, ಹಾಗಾದರೆ ನಾವು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ 50 ಪ್ರಶ್ನೆಗಳಿಗೆ ಈಗ ಈ ಒಂದು ವಿಡಿಯೋದಲ್ಲಿ ಕೀ ಉತ್ತರಗಳನ್ನ ನೋಡ್ಕೊಂಡಿವಿ. ಮುಂದೆ ಬರುವಂತಹ ಏನು ವಿಡಿಯೋಗಳಲ್ಲಿ ಇಂಟೆಲಿಜೆನ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಾಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಕೀ ಉತ್ತರಗಳನ್ನ ಹೇಳ್ತಾ ಹೋಗ್ತೇವೆ. ಓಕೆ, ಸೊ ಆವಾಗಲೇ ಹೇಳ್ದಂಗೆ ನೀವು ಈ ಮುಂದೆ ಆದರ್ಶ ವಿದ್ಯಾಲಯ ಹಾಗೂ ಏನು ಮೊರಾರ್ಜಿ ವಿದ್ಯಾಲಯ, ಮೊರಾರ್ಜಿ ವಸತಿ ಶಾಲೆ, ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆ, ಓಕೆ, ಸೊ ಈ ಶಾಲೆಗಳ ಪ್ರವೇಶ ಪರೀಕ್ಷೆಯನ್ನು ನೀವು ಬರೀತಿದ್ರೆ ನಿಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಪ್ರಾಕ್ಟೀಸ್ ಮಾಡಲು ಬೇಕಾಗಿದ್ದಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ವಾಟ್ಸಪ್ ನಂಬರನ್ನು ಸಂಪರ್ಕ ಮಾಡಿ. ನಾವು ನಿಮಗೆ ವಾಟ್ಸಪ್ ಮುಖಾಂತರ PDFಗಳನ್ನ ಸೆಂಡ್ ಮಾಡ್ತೇವೆ. ಆವಾಗಲೇ ಹೇಳ್ದಂಗೆ ಈ ಒಂದು PDFಗಳು ಉಚಿತ ಇರುವುದಿಲ್ಲ. ನಾವು ನಿಗದಿಪಡಿಸಿರುವಂತಹ ಫೀಸನ್ನು ಗೂಗಲ್ ಪೇ ಅಥವಾ ಫೋನ್ಪೇ ಮಾಡಿದರೆ ನಿಮಗೆ ವಾಟ್ಸಪ್ ಮೂಲಕ PDFಗಳನ್ನ ಸೆಂಡ್ ಮಾಡ್ತೇವೆ. ನೀವು ಅವುಗಳನ್ನ ಜೆರಾಕ್ಸ್ ಸಹ ಮಾಡಿಸ್ಕೊಳ್ಬೋದು, ಇಲ್ಲ ಹಾಗೇನೆ ನಿಮ್ಮ ಮೊಬೈಲ್ನಲ್ಲಿ ಓದ್ಕೊಳ್ಬೋದು. ಓಕೆ, ಸೊ ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಕೀ ಉತ್ತರಗಳೊಂದಿಗೆ ಸಿಗೋಣ. ಜೈ ಹಿಂದ್.